ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋನ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳಬೇಕು ಅಂತ ಮಾಡ್ತಾ ಇದ್ದೀನಿ. Thank you so very much. ನೀವೆಲ್ಲರೂ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಡಿಯೋಸನ್ನು ನೋಡಿದ್ದಕ್ಕೆ, ಅಪ್ರಿಷಿಯೇಟ್ ಮಾಡ್ಕೊಂಡಿದ್ದಕ್ಕೆ, ಹಂಚ್ಕೊಂಡಿದ್ದಕ್ಕೆ thank you. ನಮ್ಮ ಹಲವಾರು ಕಾರ್ಯಾಗಾರಗಳಲ್ಲಿ ಭಾಗವಹಿಸಿದ್ದಕ್ಕೆ thank you. ನಮ್ಮ ಅಮಾವಾಸ್ಯೆ ಹುಣ್ಣಿಮೆ ಧ್ಯಾನದ ಕಾರ್ಯಾಗಾರಗಳಲ್ಲಿ ಭಾಗವಹಿಸೋದಲ್ಲದೆ ಹಲವಾರು ಬೇರೆ ಬೇರೆ ಜನಕ್ಕೆ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ thank you. ನೀವು ಉತ್ತಮ ವ್ಯಕ್ತಿ ಆಗಬೇಕು ಅಂತ ನಿರ್ಧಾರ ಮಾಡಿ ಆ ನಿರ್ಧಾರಕ್ಕೆ ಬದ್ಧರಾಗಿದ್ದು ನಿಮ್ಮ ವೈಯಕ್ತಿಕ ಬೆಳವಣಿಗೆಗೆ ಶ್ರಮ ಪಟ್ಟಿದ್ದಕ್ಕೆ thank you so much. ಎಷ್ಟೋ ನ್ಯೂನತೆಗಳು ನಮ್ಮ ವಿಡಿಯೋಸಲ್ಲಿ ಮಾತಾಡುವಂತಹ ಧಾಟಿಯಲ್ಲಿ ಪ್ರೊನೌನ್ಸಿಯೇಷನ್ ತಪ್ಪಾಗಿದ್ರು ಅದನ್ನ ಪ್ರೀತಿಯಿಂದ ಕ್ಷಮಿಸಿ ಎಲ್ಲವನ್ನೂ ಸ್ವೀಕಾರ ಮಾಡಿ ಇಷ್ಟೊಂದು ಬ್ಲೆಸ್ಸಿಂಗ್ಸ್ ಕೊಟ್ಟಿದ್ದಕ್ಕೆ. ಇನ್ನು ಈ ವರ್ಷಾಂತ್ಯದಲ್ಲಿ ಒಂದು ರಿಕ್ವೆಸ್ಟ್ ಇದೆ, ಬರುವ ವರ್ಷಗಳಲ್ಲೂ ಸಹ ಇನ್ನೂ ಹೆಚ್ಚು ಹೆಚ್ಚು ಆರೋಗ್ಯಕ್ಕೆ ಸಂಬಂಧಪಟ್ಟ ಉಪಯೋಗಕರ ವಿಷಯಗಳನ್ನ ಹಂಚ್ಕೊಳ್ಳೋ ತರ ಭಗವಂತ ನಮಗೆ ಶಕ್ತಿ ಕೊಡ್ಲಿ ಅಂತ ದಯವಿಟ್ಟು ನೀವೆಲ್ಲರೂ ನಮಗೆ ಆಶೀರ್ವದಿಸಬೇಕು ಅಂತ ಕೇಳ್ಕೊಳ್ತೀವಿ. ಅಂಡ್ ನಾವು ಕೂಡ ನಿಮ್ಮೆಲ್ಲರ ಬಾಳಲ್ಲೂ ಆರೋಗ್ಯದಿಂದ ಹಿಡಿದು ಆರ್ಥಿಕ ಬೆಳವಣಿಗೆಯಿಂದ ಹಿಡಿದು ಎಲ್ಲ ರೀತಿಯ ಸರ್ವತೋಮುಖ ಬೆಳವಣಿಗೆ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೀವಿ. Thank you so very much. ಈ ರೀಲ್ಸನ್ನ ನಾನು ನಿಮ್ಮೆಲ್ರಿಗೂ ಡೆಡಿಕೇಟ್ ಮಾಡ್ತೀನಿ, ಯಾಕೆಂದ್ರೆ ನಿಮ್ಮೆಲ್ರಿಗೂ ನಾನು ಅಥವಾ ನನ್ನ ಸಂಸ್ಥೆ ಸ್ಫೂರ್ತಿ ಆಗಿರಬಹುದು, ಬಟ್ ಪ್ರಾಮಾಣಿಕವಾಗಿ ನನಗೆ ನಿಮ್ಮ ಪ್ರೀತಿನೇ ಸ್ಫೂರ್ತಿ. Thank you. And thank you ನಿಮ್ಮೆಲ್ಲರ ಪಾಸಿಟಿವ್ ಕಮೆಂಟ್ಸ್ಗೆ. ನಾವು ಹಾಕೋ ಪ್ರತಿ ವಿಡಿಯೋಗೂ ಎಷ್ಟೆಲ್ಲ ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟ್ಸ್ಗಳನ್ನು ಕೊಡೋದಕ್ಕೆ thank you. Google review ಕೊಟ್ಟಿದ್ದೀರಾ, ನಮ್ಮ ಕೆಲಸವನ್ನು ಮೆಚ್ಚಿ ಈಗ ನಮಗೆ ಫೈವ್ ಸ್ಟಾರ್ ಬಂದಿದೆ ನಮ್ಮ ಸಂಸ್ಥೆಗೆ, ಅದಕ್ಕೂ ಕೂಡ thank you. ಅಷ್ಟೇ ಅಲ್ಲ, ಎಷ್ಟೋ ಜನ ಈಗಿನ ಕಾಲದಲ್ಲೂ ಪತ್ರಗಳನ್ನು ಬರೆದಿದ್ದಾರೆ, ನೂರಾರು ಪತ್ರಗಳು ಬರುತ್ತೆ ನಮಗೆ ಅಪ್ರಿಸಿಯೇಟ್ ಮಾಡ್ತಾ, ಒಳ್ಳೆಯದಾಗಿದೆ ಅಂತ ಹಂಚ್ಕೊಳ್ತಾ, ಅದಕ್ಕೆ ತುಂಬ thank you. And ಇದು ಸ್ವಲ್ಪ ಪರ್ಸನಲ್ ಆದರೂ ನಾನು ಹೇಳ್ಕೊಳ್ಳೇಬೇಕು, ಎಷ್ಟೋ ಜನ ತುಂಬ ಪ್ರೀತಿಯಿಂದ ಅವ್ರ ಮನೆಯಿಂದ ತಿಂಡಿ ಮಾಡ್ಕೊಂಡು ಬರ್ತಾರೆ, ಗಿಫ್ಟ್ಸ್ ತೊಗೊಂಬರ್ತಾರೆ, ಸೀರೆ ಕೊಡ್ತಾರೆ, ಅವ್ರು ಯಾವುದೋ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತೀವಿ ಅಂತ ಪ್ರಸಾದ ತಂದು ಕೊಡ್ತಾರೆ. ಅಂದರೆ ನನ್ನನ್ನೊಂದು ಫ್ಯಾಮಿಲಿ ಮೆಂಬರ್ ಥರ ಪ್ರೀತಿಸ್ತಾರೆ. ಆ್ಯಂಡ್ ನಿಮ್ಮ ಧ್ಯಾನದಲ್ಲಿ ಏನೋ ಒಂದು ಖುಷಿ ಅನುಭವಿಸ್ತಾ ಒಂದು ಲವ್, ಒಂದು ಪಾಸಿಟಿವಿಟಿಯನ್ನು ನಮಗೆ ಕಳಿಸ್ಕೊಡ್ತೀರಲ್ಲ, ಅದಕ್ಕೂ ಕೂಡ ತುಂಬ ತುಂಬ thanks. ಬರುವ ವರ್ಷ ಇನ್ನೂ ಹೆಚ್ಚು ನಿಮ್ಮ ಸೇವೆಯನ್ನು ಮಾಡೋಗಾಗಲಿ ಅಂತ ನೀವು ನಮ್ಮೆಲ್ರಿಗೂ ಆಶಿಸಿ ನಮ್ಮ ಟೀಮಿಗೆ ಬ್ಲೆಸ್ ಮಾಡಿ. ಆ್ಯಂಡ್ ನಿಮ್ಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.